ಏನ್ರಿ ಸದಸ್ಯತೆ ಉಳಿತದೆ ಸರ್ಕಾರ ಬೆಳೆಸಬೇಕೆಂದ್ರೆ ಮೈನಾರಿಟಿ ತರಬೇಕಂದ್ರೂ ಕೂಡ ಜನ ಬೇಕು ಏಕನಾಥ್ ಶಿಂದೆ ಹೇಳಿ ಒಂದು ಐದು ಸ್ಯಾಂಪಲ್ ಐದು ಮಾಡಿ ತೋರಿಸಿ ಅಂತ ಹೇಳಿ ಉಲ್ಟಾ ಏಕನಾಥ್ ಶಿಂದೆ ಅವ್ರ ಪಕ್ಷದಿಂದ ಬಿಜೆಪಿಯಿಂದ ಮತ್ತು ಜನತಾ ದಳದಿಂದ ಸುಮಾರು ಹದಿನೈದು ಇಪ್ಪತ್ತು ಜನ ಬರ್ತಾ ಇದ್ದಾರೆ ನಮ್ಮ ಪಕ್ಷಕ್ಕೆ ಜಾಸ್ತಿನೇ ಆಗ್ತದೆ ನೋಡಿ ಗೊತ್ತಾಯ್ತಲ್ಲ ಆ ಕಡೆಯಿಂದ ಜನತಾ ದಳದಿಂದ ಬಿ ಜೆ ಪಿಯಿಂದ ನಮ್ಮ ಕಡೆ ಬರ್ತಾ ಇದ್ದಾರೆ ಸಂಪರ್ಕದಲ್ಲಿದ್ದಾರೆ ನಿಮ್ಗೂ ಎಲ್ಲ ಗೊತ್ತಿದೆ ಅದು ನಮಗೆ ಗೊತ್ತಿಲ್ಲ ಸರ್ ಮಾಡಿರ್ತಾರೆ ಯಾರು ಏನು ಮಾಡ್ತಾರೆ ಅದಕ್ಕೆ ಅವ್ರು ಹೇಳಿ ನಮ್ಮ ಪಕ್ಷದ ಸರ್ಕಾರ ಕೇಳಲಿಕ್ಕೆ ಮಹಾರಾಷ್ಟ್ರ ಅಲ್ಲ ಇದು ಕರ್ನಾಟಕ ಏನು ಅದಕ್ಕೆ ಏನು ಮಹಾರಾಷ್ಟ್ರದಲ್ಲಿ ಈಗ ಏಕನಾಥ್ ಶಿಂದೆ ಅವರಿಗೆ ಏನಾದ್ರು ಹೇಳ್ಬೇಡಿ ಮುಗಿ ಪ್ರಮುಖವಾಗಿ ಈ ಪಾರ್ಲಿಮೆಂಟ್ ಚುನಾವಣೆ ಮುಗಿದ ಮೇಲೆ ಒಂದು ಸಹ ಏಕನಾಥ್ ಶಿಂದೆ ಸರ್ಕಾರ ಬೀಳ್ತದೆ ಹಂಡ್ರೆಡ್ ಪರ್ಸೆಂಟ್ ಬೀಳ್ತದೆ ಎಲ್ಲ ಉದ್ದವ್ ಮಹಾರಾಷ್ಟ್ರದಲ್ಲಿ ಬೀಳ್ತದೆ ಉದ್ದವ್ ಠಾಕ್ರೆ ಪರವಾಗಿ ಶರದ್ ಪವಾರ್ ಪರವಾಗಿ ಕಾಂಗ್ರೆಸ್ ಪರವಾಗಿ ಈಗ ಜನ ಇದ್ದಾರೆ ಇವತ್ತು ಅಲ್ಲಿ ಏನು ಡಿಫೆಕ್ಷನ್ ಆಗಿ ಹೋಗಿದ್ದಿರಲ್ಲ ಎಲ್ಲ ಶಾಸಕರು ಅವ್ರು ಪಡ್ತಾ ಇದ್ದಾರೆ ಈಗ ಅವರೆಲ್ಲ ಕೂಡ ವಾಪಸ್ ಬರ್ತಾರೆ ಏಕನಾಥ್ ಶಿಂದೆ ಅವರು ಚುನಾವಣೆ ಮುಗಿದ ಒಂದ್ ತಿಂಗಳಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗ್ತದೆ ಕಾಂಗ್ರೆಸ್ನ ಒಳ ಜಗಳಗಳು ಸಿಎಂ ಡಿ ಸಿಎಂ ನಿರ್ಧಾರ ಮಾಡ್ತಾರೆ ಏಕನಾಥ್ ಶಿಂದೆ ಅವರು ಒಂದ್ ತಿಂಗಳ ನಂತರ ಚೀಫ್ ಮಿನಿಸ್ಟರ್ ಎಲ್ಲಾ ಎನ್ ಸಿ ಪಿ ದಿಂದ ಹೋದವರು ಶಿವಸೇನೆ ದಿಂದ ಹೋದವರು ಈಗ ಎಲ್ಲರೂ ಉದ್ದವ್ ಠಾಕ್ರೆ ನನಸ್ತಾ ಇದಾರೆ ಎಲ್ಲರೂ ಶರದ್ ಪವರ್ ನನಸ್ತಾ ಇದಾರೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಮುಂದೆ ನಮ್ ದಾರಿ ಹೆಂಗಪ್ಪ ಫ್ಯೂಚರ್ ನಮ್ದು ಭವಿಷ್ಯ ಹೆಂಗೆ ಅಂತೇಳಿ ಪಶ್ಚಾತಾಪ ಮಹಾರಾಷ್ಟ್ರೇಬ್ರಿಂಗಿಲ್ಲ ಸರ್ ಇಲ್ಲೂ ಸ್ವಲ್ಪ ಒಂದು ಅದೇ ರೀತಿ ಇದೆ ಇಲ್ಲ ಸರ್ ರಾಜ್ಯದಲ್ಲೂ ಏನು ಈಗ ಬಾರಿ ಏನು ಲೋಕಸಭಾ ಚುನಾವಣೆಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಕೆಲ್ಸ್ಕೊಂಡ್ ಬರಲ್ಲ ಅಂತಂದ್ರೆ ರಾಜೀನಾಮೆ ಕೊಡಬೇಕಾಗತ್ತೆ ಸಚಿವ ಸ್ಥಾನ ಯಾವ್ದು ಕೂಡ ಡಿಸ್ಕಷನ್ ಆಗಿಲ್ಲ ಅಂತ ಯಾವ್ದನ್ನು ಕೂಡ ಆಗಿಲ್ಲ ಆದ್ರೆ ನೈತಿಕವಾಗಿ ಒಂದು ಸಹ ಎಲ್ಲಾರು ಪ್ರಯತ್ನ ಮಾಡುವಂತ ಇರ್ತದೆ ಕೆಲವೊಂದು ಮತಕ್ಷೇತ್ರ ಇರ್ತಾವ ಈಗ ಪಾಪ ಅಲ್ಲಿ ಇವತ್ತು ಬಹಳ ನಮ್ಗೆ ಕಷ್ಟಕರವಾದಂತಹ ಪರಿಸ್ಥಿತಿ ಇರ್ತದೆ ಅಲ್ಲಿ ಫೈಟ್ ಮಾಡುವಂತದ ಒಂದು ಕೆಲಸ ನಮ್ಮ ಶಾಸಕರು ಸಚಿವರು ಇರ್ತದೆ ಹೀಗಾಗಿ ಅಂತ ಯಾವುದೂ ಇಲ್ಲ ಅದಾಗಿನೂ ಕೂಡ ನಾವು ಇಪ್ಪತ್ತಕ್ಕಿಂತ ಜಾಸ್ತಿ ಸೆಟ್ ಕೇಳ್ತೀವಿ ನಾವು ನಿಮ್ಗೆ ಗೊತ್ತಿದೆ ಅಲ್ಲೆಂದ ಏಕನಾಥ್ ಶಿಂದೆ ಅವ್ರದ್ದು ಇವೆಲ್ಲವೂ ಕೂಡ ಬಾಲಿಶ ಹೇಳಿಕೆಗಳು ಇಮ್ಯಾಚುವ ಸ್ಟೇಟ್ಮೆಂಟ್ ಈ ಥರ ನಮ್ಮ ರಾಜ್ಯದಲ್ಲಿ ಇವರು ಸರ್ಕಾರ ಇಡೋದಂತೂ ಬಿಟ್ಬಿಡಿ ಒಂದು ಐದು ಜನ ಸ್ಯಾಂಪಲ್ ಒಂದು ಐದು ಜನ ಇದು ಮಾಡಿ ತೋರಿಸಿ ಅಂತ ಹೇಳಿದ್ರು ಯಾರ ಸದಸ್ಯದ ಗೊತ್ತಾರ ಸದಸ್ಯದ ಕಳ್ಕೊಂಡು ಚುನಾವಣೆ ಮಾಡ್ಬೇಕು ಐವತ್ತರವತ್ತೆಂಬಲ್ ಅಂತ ಯಾವ ಒಬ್ಬ ನಮ್ಮ ಪಕ್ಷla ಅಂತ ಶಾಸಕರು ಯಾರು ಕೂಡ ಇಲ್ಲ ನಮ್ಮ ಶಾಸಕರೆಲ್ಲರೂ ಕೂಡ ಪಕ್ಷಕ್ಕೆ ಬದ್ಧರಾಗಿದ್ದಾರೆ ಆಗಿದ್ದಾರೆ ಅಂತ ಯಾರು ಕೂಡ ಆಗೋದಲ್ಲ ಬಿಜೆಪಿ ಇಂದ ಜೆಡಿಎಸ್ ಇಂದ ಇವತ್ತು ಅನೇಕ ಶಾಸಕರು ಇತ್ತು ಗೊತ್ತು ಈಗಾಗಲೇ ನಮ್ಮ ಜೊತೆ ಓಪನ್ ಆಗಿ ಗುರುತಿಸಿಕೊಂಡವರು ಇದ್ದಾರೆ ಅತಂತ್ರರ ಆಗಿದ್ದಾರೆ ಅವರು ಆ ಅತಂತ್ರರ ಹಾಗೆ ಮತ್ತೆ ನಮ್ದೇನ್ ಕಡತರೆ ನಿಮ್ಮ ನಿಮ್ಮೆಲ್ಲ ನೋಡಿಕೊಳ್ಳಿ ಅಂತ ಹೇಳಿ ರೇಖಾಶಿವ ಅವರಿಗೆ